ಎಲ್ಲರಿಗೂ ನಮಸ್ಕಾರ. nimmastillabro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ ಶೇಕಡ ತೊಂಬತ್ತಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ ಅನ್ನೋ ಮಾಹಿತಿ ಬರ್ತಾ ಇದೆ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಬೆಂಬಲವನ್ನು ನೀಡಿ, ಮತ್ತೆ ಈ ವಿಡಿಯೋ ನಿಮಗೆ ಹಿಡಿಸಿದ್ದಲ್ಲಿ ಲೈಕ್ ಮಾಡಿ ಮತ್ತೆ ಇತರರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇಂದಿನ ವಿಡಿಯೋದಲ್ಲಿ ನಾನು ಮಾತಾಡುವಂಥ ವಿಚಾರ ಏನು ಅಂದ್ರೆ, ಒಂದು ಪುಸ್ತಕದ ಪರಿಚಯ ಮಾಡಲಿಕ್ಕೆ ನಾನು ಮುಂದಾಗ್ತಾ ಇದ್ದೇನೆ. ಆ ಪುಸ್ತಕದ ಹೆಸರೇ ಅಂಬೇಡ್ಕರ್ ಮತ್ತು ಮಾರ್ಕ್ಸ್ ಅಂತ ಹೇಳಿ ಡಾಕ್ಟರ್ ರಾಮ್ ಸಾಹೇಬ್ ರಾಮ್ ಸಾಹೇಬ್ ಕಸಬೆ ಅವರು ಬರೆದಂತಹ ಮೂಲ ಒಂದು ಪುಸ್ತಕ ಇದಾಗಿದೆ. ಇದನ್ನು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ ಚಂದ್ರಕಾಂತ ಪೋಕಳೆ ಅವರು. ನವಕರ್ನಾಟಕ ಪ್ರಕಾಶನದ ಮೂಲಕ ಈ ಒಂದು ಪುಸ್ತಕವನ್ನು ನೀವು ಆನ್ಲೈನ್ ಜಾಲತಾಣದಲ್ಲಿ ಸಹ ನೀವು ಅದನ್ನು ಖರೀದಿ ಮಾಡಬಹುದು. ಈ ಒಂದು ಪುಸ್ತಕದ ಬಗ್ಗೆ ಮಾತಾಡೋಕ್ಕೂ ಮುಂಚೆ ನಾವು ಎರಡು ವ್ಯಕ್ತಿಗಳ ಬಗ್ಗೆ ಮತ್ತು ಆ ಎರಡು ವ್ಯಕ್ತಿಗಳ ಒಂದು ಪರಿಚಯವನ್ನ ಮಾಡಲಿಕ್ಕೆ ನಾವು ಮುಂದಾಗೋಣ. ಮೊದಲನೇದಾಗಿರುವಂತಹ ಒಬ್ಬ ವ್ಯಕ್ತಿ ಯಾರು ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರ ಬಗ್ಗೆ ನಾವು ಎಷ್ಟು ಹೇಳಿದ್ರೂ ಸಾಲಲ್ಲ, ಅಷ್ಟು ವಿಷಯಗಳಿದೆ. ಅಷ್ಟು ವಿಚಾರಗಳನ್ನ ಅಷ್ಟು ವಿಷಯಗಳನ್ನ ಒಂದೇ ವಿಡಿಯೋದಲ್ಲಿ ಹೇಳೋದಕ್ಕೆ ಸಾಧ್ಯವಾಗದು. ಹಾಗೆ ಇನ್ನೊಬ್ಬ ವ್ಯಕ್ತಿ ಯಾರು ಅಂತಂದ್ರೆ ಅದೇ karlmarx ಅವರು. ವಿಶ್ವದಾದ್ಯಂತ Karl Marx, Marxism, communism, Leninism ಅಂತ ನಾವು ಏನೇ ಇಸಮ್ಸ್ ಗಳನ್ನ ನಾವು ಕೇಳ್ತೀವೋ ಅದಕ್ಕೆಲ್ಲ ಮೂಲ ಕರ್ತೃ ಯಾರು ಅಂದ್ರೆ karlmarx ರವರ ಒಂದು ಸಿದ್ಧಾಂತ ಏನಿದೆ, ಆ ಒಂದು ಸಿದ್ಧಾಂತವನ್ನ ರೂಪಿಸಿದಂತಹ ಪುಸ್ತಕವಾದಂತಹ dascapital ಏನಿದೆ, ಇದರ ಬಗ್ಗೆ ಹಲವಾರು ಪ್ರದೇಶಗಳಲ್ಲಿ, ಹಲವಾರು ದೇಶಗಳಲ್ಲಿ, ಹಲವಾರು ಭಾಷೆಯಲ್ಲಿ ಅನುವಾದಕ್ಕೆ ಒಳಪಟ್ಟಂತಹ ಪ್ರಸಿದ್ಧ ಒಂದು ಪರ್ಸನಾಲಿಟೀಸ್ ಅಂತ ನಾವು ಕರೆಯಲ್ಪಡುವಂತಹ ಪ್ರಸಿದ್ಧ ವ್ಯಕ್ತಿಗಳ ಪಟ್ಟಿಯಲ್ಲಿ ಹೆಚ್ಚಿನ ಒಂದು ಸ್ಥಾನವನ್ನ ಗಳಿಸಿದಂತಹ, ಎಲ್ಲರೂ ಗುರುತಿಸಲ್ಪಡುವಂತಹ ವ್ಯಕ್ತಿ ಯಾರು ಅಂದ್ರೆ ಅದುವೇ karlmarx ಅಂತ ಹೇಳ್ಬೋದು. ಈ ಇಬ್ಬರ ಒಂದು ವ್ಯಕ್ತಿತ್ವ ಏನು, ಈ ಇಬ್ಬರ ಸಿದ್ಧಾಂತಗಳೇನು, ಆ ಸಿದ್ಧಾಂತಗಳನ್ನ ನಮ್ಮ ಸಾಮಾನ್ಯ ಓದುಗರಿಗೆ ಪರಿಚಯಿಸುವಂತ ಒಂದು ಹರಸಾಹಸವನ್ನೇ ಮಾಡಿದ್ದಾರೆ ಲೇಖಕರು ಅಂತ ಹೇಳ್ಬೋದು. ಯಾಕಂದ್ರೆ ಬಹಳಷ್ಟು ಸುದೀರ್ಘವಾದಂತಹ ಚಿಂತನೆಗಳನ್ನ ಹೊತ್ತುಕೊಂಡು ಆಳವಾದಂತಹ ಅಧ್ಯಯನವನ್ನ ಮಾಡಿ ಹಲವಾರು ಪುಸ್ತಕಗಳನ್ನ ಓದಿ ಆ ಪುಸ್ತಕದ ಒಂದು ಆಕಾರ ಗ್ರಂಥಗಳನ್ನ ಅಲ್ಲಲ್ಲಿ ಅವರು ಆ ಒಂದು ಗ್ರಂಥಗಳನ್ನ ಒಂದೊಂದು ಅಧ್ಯಾಯದಲ್ಲೂ ಮೆನ್ಷನ್ ಮಾಡ್ಬಿಟ್ಟು ಅದನ್ನ ಅಲ್ಲಿ ವಿಸ್ತರಣೆ ವಿಸ್ತರಿಸ್ಬಿಟ್ಟು ಆ ಕೃತಿಗಳಲ್ಲಿ ಆ ಪುಸ್ತಕಗಳಲ್ಲಿ ಏನೇನನ್ನ ಬರೆಯಲ್ಪಟ್ಟಿದೆ ಅನ್ನುವಂಥ ಮಾಹಿತಿನ ಓದುಗರಿಗೆ ಬಿತ್ತುತ್ತಾ ಹೋಗ್ತಾರೆ ಅಂತಾನೆ ಹೇಳ್ಬೋದು ಮೂಲ ಲೇಖಕರಾದಂತಹ ಡಾಕ್ಟರ್ ರಾಮ್ ಸಾಹೇಬ್ ಕಸಬೆ ಅವರು. ಈ ಪುಸ್ತಕ ನಮ್ಮ ಒಂದು ಪರಿಚಯದಲ್ಲಿ ನಾವು ಪುಸ್ತಕ ಪರಿಚಯದಲ್ಲಿ ಮಾತಾಡ್ತಾ ಇದ್ದಾಗ ಈ ಪುಸ್ತಕದಲ್ಲಿ ಸುಮಾರು ಏಳು ಅಧ್ಯಾಯಗಳಿದೆ. ಈ ಒಂದು ಪುಸ್ತಕದಲ್ಲಿ ಏಳು ಅಧ್ಯಾಯಗಳ ಪೈಕಿಯಲ್ಲಿ ಮೊದಲನೇ ಅಧ್ಯಾಯ ಏನು ಅಂತಂದ್ರೆ ಡಾಕ್ಟರ್ ಅಂಬೇಡ್ಕರ್ ಮತ್ತು ದಲಿತ ಚಳುವಳಿಯ ಹಿನ್ನೆಲೆ ಅನ್ನುವಂಥ ಒಂದು ಅಧ್ಯಾಯ ಸ್ಟಾರ್ಟ್ ಆಗುತ್ತೆ. ತದನಂತರ ಡಾಕ್ಟರ್ ಅಂಬೇಡ್ಕರ್ ಮತ್ತು ಅವರ ಚಳುವಳಿ ಒಂದು, ಎರಡು ಅಂತ ಹೇಳಿ ಎರಡು ಚಾಪ್ಟರ್ಸ್ ಇದೆ, ಎರಡು ಅಧ್ಯಾಯ ಇದೆ. ಅದಾದ ಬಳಿಕ ಡಾಕ್ಟರ್ ಅಂಬೇಡ್ಕರ್ ಮತ್ತು ಸ್ವತಂತ್ರ ಭಾರತದ ಎದುರಿಗಿರುವ ಒಂದು ಸ್ವತಂತ್ರ ಭಾರತದ ಎದುರಿಗಿರುವಂತಹ ಒಂದು ಸವಾಲುಗಳು ಅನ್ನುವಂಥ ಒಂದು ಅಧ್ಯಾಯ ಇದೆ, ನಾಲ್ಕನೇ ಅಧ್ಯಾಯ ಅದು. ಐದನೇ ಅಧ್ಯಾಯ ಡಾಕ್ಟರ್ ಅಂಬೇಡ್ಕರ್ ಸಾಮ್ಯವಾದಿ ನಿಲುವು ಮತ್ತು ಮಾರ್ಕ್ಸ್ವಾದದ ಪರಿಚಯ ಅನ್ನುವಂಥ ಒಂದು ಅಧ್ಯಾಯ. ಆರನೇದು ಮಾರ್ಕ್ಸ್ವಾದಕ್ಕೆ ಸಂಬಂಧಿಸಿದಂತೆ ಡಾಕ್ಟರ್ ಅಂಬೇಡ್ಕರ್ ಅವರು ಎತ್ತಿದ ಪ್ರಶ್ನೆ ಮತ್ತು ನೀಡಿದ ಉತ್ತರ ಅನ್ನುವಂಥ ಒಂದು ಅಧ್ಯಾಯ. ಏಳನೇದು ಮಾರ್ಕ್ಸ್ ಅಂಬೇಡ್ಕರ್ ಮತ್ತು ಆಧುನಿಕ ಭಾರತ ಅನ್ನುವಂಥ ಒಂದು ಅಧ್ಯಾಯ. ಸುಮಾರು ನೂರ ಹನ್ನೆರಡು ಪುಟಗಳಷ್ಟು ಆಳವಾದಂತಹ ಒಂದು ಸರಳ ಪುಸ್ತಕ ಆಗಿದ್ರೂ ಸಹ ಇದರಲ್ಲಿ ಕಲಿಯೋದಕ್ಕೆ ಬಹಳಷ್ಟು ವಿಷಯಗಳಿದೆ. ಒಟ್ಟು ಪುಟಗಳು ಸಾವ ನೂರ ನಲವತ್ನಾಲ್ಕು ಪುಟಗಳಾಗಿದೆ. ಈ ಒಂದು ಅಧ್ಯಾಯಗಳಲ್ಲಿ ಅವರು ಉಲ್ಲೇಖಿಸಿರುವಂತಹ ಗ್ರಂಥಗಳು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಭಾಷಣಗಳ ಕುರಿತಾದಂತಹ ಪುಸ್ತಕಗಳೇನಿದೆ ಅದರ ಒಂದು ಆಕಾರ ಗ್ರಂಥಗಳೇನಿದೆ ಅದರ ಒಂದು ರೆಫರೆನ್ಸಸ್ ಅನ್ನ ಹಾಕಿದ್ದಾರೆ. ಹಾಗೆ dascapital ಉಲ್ಲೇಖಗಳನ್ನ ಸಹ ಇಲ್ಲಿ ಮಾಡಿದ್ದಾರೆ. ಮತ್ತೆ ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ ಸಂಬಂಧಪಟ್ಟಂತಹ ವಿಷಯಗಳನ್ನು ಸಹ ಅಲ್ಲೇ ಹಂಚ್ಕೊಂತ ಹೋಗ್ತಾರೆ ಅನ್ನುವಂಥ ವಿಚಾರ. ಈ ಒಂದು ಪುಸ್ತಕದಲ್ಲಿ ನಾವು ಏನನ್ನ ತಿಳ್ಕೊಬಹುದು ಅಂತಂದ್ರೆ, ಸಾಮಾನ್ಯವಾಗಿ ನಮಗೆ ಗೊತ್ತಿದ್ದಂತಹ ವಿಚಾರಗಳು ಏನು ಅಂತಂದ್ರೆ, ನಮ್ಮ ದೇಶ ಬಹುತ್ವದ ಒಂದು ದೇಶ ಆಗಿದೆ ಅನ್ನುವಂಥ ವಿಚಾರ. ನಮ್ಮ ದೇಶದಲ್ಲಿ ಹಲವಾರು ಧರ್ಮಗಳಿದಾವೆ, ಹಲವಾರು ಜಾತಿಗಳಿದೆ. ನಮ್ಮ ದೇಶಕ್ಕೆ ತನ್ನದೇ ಆದಂಥ ಇತಿಹಾಸ ಇದೆ. ಆ ಇತಿಹಾಸ ಏನು ಅನ್ನೋದನ್ನ ನಾವು ಕಲೆ ಹಾಕಬೇಕು ಅಂತಂದ್ರೆ ಮೂಲತಃ ನಾವು ಅಂಬೇಡ್ಕರ್ ಅವರ ಪುಸ್ತಕಗಳನ್ನ ಓದಬೇಕು ಅನ್ನುವಂಥ ವಿಚಾರನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ವಿಶ್ವದ ಮಟ್ಟಿಗೆ ನಾವು ತಿಳ್ಕೊಬೇಕು, ವಿಶ್ವದ ಮಟ್ಟಿಗೆ ನಾವು ಅಧ್ಯಯನವನ್ನ ಮಾಡಬೇಕು ಅಂದ್ರೆ ವಿಶ್ವದ ಕುರಿತಾದಂಥ ಮಾಹಿತಿನ ಕಲೆ ಹಾಕಬೇಕು ಅನ್ನೋದಕ್ಕೆ ಮೂಲವಾಗಿ ನಾವು ತಿಳ್ಕೊಳ್ಳ ಬೇಕಾದಂತ ಒಂದು ಪುಸ್ತಕಗಳ ಪೈಕಿ dascapital ಕೂಡ ಒಂದು ಮುಖ್ಯ ಪುಸ್ತಕವಾಗುತ್ತೆ ಅನ್ನುವಂಥ ವಿಚಾರ. ಈ ಎರಡು ಪುಸ್ತಕಗಳನ್ನ ಓದಲಿಕ್ಕೆ ನಮಗೆ ಸಮಯವಿಲ್ಲ ಅಂದಾಕ್ಷಣ ನಮಗೆ ಒಮ್ಮೆ ಕಸಿವಿಸಿ ಆಗೋದು ಸಾಮಾನ್ಯವಾದಂಥ ಒಂದು ವಿಷಯವಾಗುತ್ತೆ. ಹಾಗಿರ್ಬೇಕಾದ್ರೆ ಈ ಒಂದು ಪುಸ್ತಕದ ಮೂಲಕ ನಾವು ಅಲ್ಲಲ್ಲಿ ಈ ದೊಡ್ಡ ಆಕಾರ ಗ್ರಂಥಗಳೇನಿದೆ ಅದರ ಒಂದು ಮಾಹಿತಿನ ಕಲೆ ಹಾಕಲಿಕ್ಕೆ ಈ ಒಂದು ಪುಸ್ತಕ ನಮಗೆ ನೆರವಾಗುತ್ತೆ ಅನ್ನುವಂಥ ವಿಷಯ. ಹಾಗೆ ಈ ಒಂದು ಅಧ್ಯಾಯಗಳಲ್ಲಿ ನಾವು ತಿಳಿಯುವ ತಿಳಿಯುವಂತ ಒಂದು ವಿಷಯಗಳು ಏನು ಅಂತ ನಾವು ನೋಡೋದಾದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೂಲತಃ ಅವರು ಹೇಳಿದಂತ ಒಂದು ಪ್ರಸಿದ್ಧ ಒಂದು ಹೇಳಿಕೆ ಏನಾಗಿತ್ತು ಅಂತಂದ್ರೆ, ನಾನು ಹಿಂದುವಾಗಿ ಹುಟ್ಟಿರುವೆನು ಆದರೆ ಹಿಂದುವಾಗಿ ಸಾಯಲಾರೆ ಅನ್ನುವಂಥ ಒಂದು ವಾಕ್ಯವನ್ನ ಹೇಳ್ತಾರೆ. ಅದು ದೇಶದಾದ್ಯಂತ ಒಂದು ದೊಡ್ಡ ಸಂಚಲನವನ್ನೇ ಮೂಡಿಸುತ್ತೆ ಆಗಿನ ಒಂದು ಕಾಲಘಟ್ಟದಲ್ಲಿ ಅನ್ನುವಂಥ ವಿಚಾರ. ನಂತರದಲ್ಲಿ ಅವರು ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡಿ ಅವರು ಪರಿನಿರ್ವಾಣವನ್ನ ಹೊಂದುತ್ತಾರೆ. ಅವರು ಪರಿನಿರ್ವಾಣ ಹೊಂದೋದಕ್ಕೂ ಮುಂಚೆ ಒಂದು ರಾಜಕೀಯ ಪಕ್ಷವನ್ನ ಕಟ್ಟೋದಕ್ಕೆ ಮುಂದಾಗ್ತಾರೆ. ಆ ರಾಜಕೀಯ ಪಕ್ಷ ರಿಪಬ್ಲಿಕನ್ ಪಾರ್ಟಿ ಅನ್ನುವಂಥ ಹೆಸರಿನಲ್ಲಿ ಅವರು ಪ್ರಾರಂಭಿಸ್ತಾರೆ ಅನ್ನುವಂಥ ವಿಚಾರ. ಅದಾದ ಬಳಿಕ ಏನಾಯಿತು, ಆ ರಿಪಬ್ಲಿಕನ್ ಪಾರ್ಟಿ ಯಾವ ರೀತಿ ಬದಲಾವಣೆ ಆಯಿತು, ಅವರ ಒಂದು ಪರಿನಿರ್ವಾಣದ ಬಳಿಕ ಆದಂಥ ಬದಲಾವಣೆಗಳೇನು, ಮತ್ತೆ ಆ ಬದಲಾವಣೆಗಳಾದ ಬಳಿಕ ಇನ್ನೊಂದು ಹೊಸ ಒಂದು ಸಂಘಟನೆ ಶುರುವಾಗುತ್ತೆ, ಅದುವೇ ದಲಿತ್ ಪ್ಯಾಂಥರ್ಸ್ ಅನ್ನುವಂಥದ್ದು. ಆ ಒಂದು ದಲಿತ್ ಪ್ಯಾಂಥರ್ಸ್ ಅನ್ನುವಂಥ ಒಂದು ಮೂವ್ಮೆಂಟ್ ಏನಿದೆ, ಚಳುವಳಿ ಏನಿದೆ, ಯಾವ ಆಧಾರದ ಮೇಲೆ ಅದು ಪ್ರಾರಂಭವಾಯಿತು, ಈ ರಿಪಬ್ಲಿಕನ್ ಪಕ್ಷಕ್ಕೂ ಮತ್ತೆ ದಲಿತ್ ಪ್ಯಾಂಥರ್ಗೂ ಇರುವಂತಹ ಒಂದು ಘರ್ಷಣೆಗಳೇನು, ಯಾಕೆ ಈ ಒಂದು ಘರ್ಷಣೆ ಉದ್ಭವವಾಯಿತು, ಮತ್ತೆ ಮುಖ್ಯವಾಗಿ ಈ ಒಂದು ಘರ್ಷಣೆಗೆ ಕಾರಣ ಆಗಿನ ಒಂದು ಕಾಲಘಟ್ಟದಲ್ಲಿ ಅವರ ಒಂದು ಪರಿನಿರ್ವಾಣ ಆಗೋದಕ್ಕೂ ಮುಂಚೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾಠ್ಮಾಂಡುವಿನಲ್ಲಿ ಒಂದು ಭಾಷಣವನ್ನ ಮಾಡ್ತಾರೆ. ಆ ಭಾಷಣದಲ್ಲಿ buddha ಮತ್ತೆ ಕಾರ್ಲ್ ಮಾರ್ಕ್ಸ್ಗೆ ಕುರಿತಾದಂತಹ ಒಂದು ಭಾಷಣ ಅದಾಗಿರುತ್ತೆ. ಈ ಒಂದು ಭಾಷಣದಲ್ಲಿ ಹಲವಾರು ವಿಚಾರಗಳನ್ನ ಅವರು ಹಂಚ್ಕೊಳ್ತಾ ಹೋಗ್ತಾರೆ. ಹಂಚ್ಕೊಳ್ತಾ ಹೋಗ್ಬೇಕಾದ್ರೆ ಮಾರ್ಕ್ಸ್ನ ಒಂದು ಸಿದ್ಧಾಂತ ಏನಿದೆ ಅದಕ್ಕೆ ಅವರು ಒಂದು ವಿರುದ್ಧವಾದಂತಹ ನಿಲುವನ್ನ ಅಲ್ಲಿ ನೀಡ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. ತದನಂತರ ಆದಂತಹ ಬದಲಾವಣೆಗಳು ಹೇಗೆ ಮಾರ್ಕ್ಸ್ನ ವಿರೋಧಿಯಾಗಿ ಒಂದು ವಿರೋಧ ಚೌಕಟ್ಟಿನಲ್ಲಿ ತಗೊಂಬಂತು ಈ ಒಂದು ರಿಪಬ್ಲಿಕನ್ ಪಾರ್ಟಿ ಅನ್ನುವಂಥ ಒಂದು ವಿಷಯವನ್ನ ಲೇಖಕರು ನಮಗೆ ಪರಿಚಯಿಸ್ತಾ ಹೋಗ್ತಾರೆ. ಅದಾದ ಬಳಿಕ ಮಾರ್ಕ್ಸ್ವಾದವೂ ಸಹ ಈ ಒಂದು ಅಂಬೇಡ್ಕರ್ ವಾದಕ್ಕೆ ಹೇಗೆ ಬೆಸೆದುಕೊಳ್ಳಬಹುದು, ಅದರಿಂದ ಆಗುವಂತಹ ಪರಿವರ್ತನೆಗಳು, ಬದಲಾವಣೆಗಳು ಏನು ಅನ್ನೋದನ್ನ ಅಂತಿಮ ಕೆಲ ಅಧ್ಯಾಯಗಳಲ್ಲಿ ನಮಗೆ ಮಾಹಿತಿನ ಒದಗಿಸ್ಕೊಳ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಈ ಎಲ್ಲ ವಿಷಯಗಳನ್ನು ಹೊರತುಪಡಿಸಿ ನೋಡೋದಾದ್ರೂ ನಮಗೆ ಈ ಪುಸ್ತಕದಲ್ಲಿ ಹಲವಾರು ಉಪಯುಕ್ತಕರ ಐತಿಹಾಸಿಕ ಘಟನೆಗಳು ಸಹ ನಮಗೆ ಓದಲಿಕ್ಕೆ ಸಿಗುತ್ತೆ ಅನ್ನುವಂಥ ವಿಚಾರ. ಗಾಂಧೀಜಿ ಮತ್ತೆ ಅಂಬೇಡ್ಕರ್ ಅವರಿಗಿರುವಂತಹ ಒಂದು ಭಿನ್ನಾಭಿಪ್ರಾಯಗಳು, ಸೈದ್ಧಾಂತಿಕ ಹಿನ್ನೆಲೆಯಲ್ಲಿ ಇರುವಂತಹ ಭಿನ್ನಾಭಿಪ್ರಾಯಗಳ ಬಗ್ಗೆ ನಮಗೆ ಮಾಹಿತಿ ಸಿಗುತ್ತೆ. ಹಾಗೆ ಅಂಬೇಡ್ಕರ್ ಅವರ ಒಂದು ಚಿಂತನಾ ಶೈಲಿ ಏನು ಅನ್ನೋದು ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಮತ್ತೆ ಮಾರ್ಕ್ಸ್ ಸ್ವತಃ ಕಾರ್ಲ್ ಮಾರ್ಕ್ಸಿನ ಅಭಿಪ್ರಾಯ ನಮ್ಮ ದೇಶದ ಬಗ್ಗೆ, ಭಾರತದ ಬಗ್ಗೆ ಯಾವ ರೀತಿಯಾದಂತಹ ಅಭಿಪ್ರಾಯವನ್ನ karlmarx ವ್ಯಕ್ತಪಡಿಸಿದ್ರು ಅನ್ನುವಂಥ ವಿಚಾರ, ಆಗಿನ ಒಂದು ಕಾಲಘಟ್ಟದಲ್ಲಿ ಮಾರ್ಕ್ಸ್ನ ಒಂದು ನಿಲುವು ಏನಾಗಿತ್ತು ಭಾರತದ ಮೇಲೆ, ಮತ್ತೆ ಮಾರ್ಕ್ಸ್ ತನ್ನ dascapital ನಲ್ಲಿ ಭಾರತದ ಕುರಿತಾಗಿ ಯಾವ ರೀತಿಯಾದಂತಹ ಮಾಹಿತಿಗಳನ್ನ ಹಂಚಿಕೊಂಡಿದ್ದ ಅನ್ನುವಂಥ ವಿಷಯವಾಗಿರ್ಬೋದು. ಬ್ರಿಟಿಷರ ಕಾಲಘಟ್ಟದಲ್ಲಿ ಆದಂತಹ ಸಾಮಾಜಿಕ, ಆರ್ಥಿಕ ಮತ್ತೆ ಸಾಂಸ್ಕೃತಿಕ ಬದಲಾವಣೆಗಳು ಯಾವುದಿತ್ತು, ಮತ್ತೆ ಬ್ರಿಟಿಷರ ಕಾಲದಲ್ಲಿ ಬಂಡವಾಳಿತನ, ಬಂಡಲ ಬಂಡವಾಳಿತ್ವ ಅಂತ ಕರೆಯಲ್ಪಡುವಂತಹ capitalistic ideals, capitalistic mind set ಅಂತ ನಾವೇನ್ ಕರಿತೀವಿ, ಅದು ಹೇಗೆ ಪ್ರಸಿದ್ಧವಾಗ್ತಾ ಹೋಯ್ತು ಅನ್ನುವಂಥ ವಿಚಾರ. ಹಾಗೆ ಆಗಿನ ಒಂದು ಕಾಲಘಟ್ಟದಲ್ಲಿ ಬ್ರಿಟಿಷರ ಆಳ್ವಿಕೆಯಲ್ಲಿ ಜಮೀನ್ದಾರಿ ಪದ್ಧತಿ ಏನಿದೆ ಅದು ಹೇಗೆ ಬೆಳೀತಾ ಹೋಯ್ತು ಅನ್ನುವಂಥ ವಿಚಾರ. ಹೀಗೆ ಮತ್ತೆ ಗುಲಾಮಗಿರಿ ಅಂತ ನಾವೇನ್ ಕರಿತೀವಿ, ಆ ಒಂದು ಗುಲಾಮಿತನಕ್ಕೆ ಕಾರಣಗಳು ಏನಿತ್ತು, ಮತ್ತೆ ನಮ್ಮ ದೇಶದಲ್ಲಿ ಇದ್ದಂತಹ ಧಾರ್ಮಿಕ ಚೌಕಟ್ಟಿನಲ್ಲಿ ನೋಡಿದಾಗ ಧರ್ಮ ಯಾವ ರೀತಿ ನಮ್ಮ ದೇಶವನ್ನ ನೋಡ್ತಾ ಇತ್ತು, ಧರ್ಮದ ದೃಷ್ಟಿಯಲ್ಲಿ ನಮ್ಮ ದೇಶ ಹೇಗಿತ್ತು, ಹಾಗೆ ಸಾಂಸ್ಥಿಕ ದೃಷ್ಟಿಯಲ್ಲಿ, ಆಡಳಿತಾತ್ಮಕ ದೃಷ್ಟಿಯಲ್ಲಿ, ಈ ರೀತಿ ಹಲವು ಹಲವು ಭಿನ್ನ ಭಿನ್ನವಾದಂತಹ ಚೌಕಟ್ಟಿನ ಅಡಿಯಲ್ಲಿ ನಮ್ಮ ದೇಶ ಹೇಗಿತ್ತು ಅನ್ನೋದನ್ನ ನಾವು ಈ ಪುಸ್ತಕವನ್ನ ಆಳವಾಗಿ ಓದ್ತಾ ಹೋದಂಗೂ ನಮಗೆ ಅದು ಅರ್ಥವಾಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಇದು ಒಮ್ಮೆಲೆ ಓದಿ ಇಡುವಂತಹ ಪುಸ್ತಕವಂತೂ ಅಲ್ಲ, ಪದೇ ಪದೇ ಈ ಒಂದು ಪುಸ್ತಕವನ್ನ ತೆಗೆದು ಮತ್ತೆ ಮರು ಓದಿಗೆ ನಾವು ಒಳಪಡಿಸಬೇಕಾಗತ್ತೆ ಅನ್ನುವಂಥ ವಿಚಾರ. ಯಾಕೆಂದ್ರೆ ಒಂದೇ ಸಮನೆ ಓದ್ಕೊಂಡು ಹೋದ್ರೆ ನಮಗಷ್ಟು ಆಳವಾಗಿ ಇದರಲ್ಲಿ ವಿಚಾರಗಳು ನಮಗೆ ಅರಗಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ನಾವು ಸುಲಲಿತವಾಗಿ ಈ ಒಂದು ಪುಸ್ತಕವನ್ನು ಓದ್ತಾ ಹೋದ್ರೂ ಸಹ ನಾವು ಈ ಪುಸ್ತಕದಲ್ಲಿರುವಂತಹ ವಿಷಯಗಳನ್ನ ಆಳವಾಗಿ ಗ್ರಹಿಸಿಕೊಂಡು ಅರ್ಥೈಸ್ಕೊಂಡು ತದನಂತರ ನಾವು ಅದನ್ನ ಓದನ್ನ ಮುಂದುವರ್ಸ್ಕೊಬೇಕು ಅನ್ನೋದು ನನ್ನ ಒಂದು ವೈಯಕ್ತಿಕ ಅನಿಸಿಕೆ ಆಗಿದೆ. ಯಾಕೆಂದ್ರೆ ಹಾಗೆ ಸೂಪರ್ಫಿಷಿಯಲ್ ಆಗಿ ಮೇಲ್ನೋಟಕ್ಕೆ ಓದ್ಕೊಂತ ಹೋದ್ರೆ ನಮಗೆ ಯಾವುದೋ ಒಂದು ರೀತಿಯಾದಂತಹ ಆಳವಾದಂತಹ ಚಿಂತನೆಗಳು ನಮಗೆ ಮೂಡುವುದು ಸ್ವಲ್ಪ ಕಷ್ಟಕರವಾಗ್ಬೋದು. ಯಾಕಂದ್ರೆ ಖುದ್ದಾಗಿ ಹಲವಾರು ಅಧ್ಯಯನಗಳ ಮೂಲಕ ಮೂಲ ಲೇಖಕರು ತಮ್ಮ ಈ ಒಂದು ಪುಸ್ತಕವನ್ನ ಹೊರತಂದಿದ್ದಾರೆ. ಆದ್ದರಿಂದ ಆ ಮೂಲವಾದ ಅಧ್ಯಯನಗಳನ್ನ ಅರಗಿಸಿಕೊಂಡು ಅವರು ಅರ್ಥೈಸಿಕೊಂಡಂತಹ ರೀತಿಗಳನ್ನೆಲ್ಲ ಸಹ ಇಲ್ಲಿ ನಮಗೆ ನೋಡ್ಲಿಕ್ಕೆ, ಪರಿಚಯ ಮಾಡಲಿಕ್ಕೆ ಅದು ಅನುಕೂಲವಾಗುತ್ತೆ ಅನ್ನೋಂಥ ವಿಚಾರ. ಅದರಿಂದ ಮೂಲ ಕೃತಿಗಳನ್ನು ಓದೋದಕ್ಕೆ ನಾವು ಪ್ರಯತ್ನ ಪಡೋದಕ್ಕೆ ನಾವು ಮುಂದಾಗಬೇಕು ಅನ್ನುವಂಥ ವಿಷಯ. ಹೀಗಿರ್ಬೇಕಾದ್ರೆ ಈ ಒಂದು ಪುಸ್ತಕದಲ್ಲಿ ಇನ್ನೂ ಹಲವಾರು ವಿಚಾರಗಳು ನಮಗೆ ಗೋಚರಿಸುತ್ತೆ. ಅದೇ ಬೌದ್ಧ ಧರ್ಮ ಏನ್ ಹೇಳುತ್ತೆ, ಮತ್ತೆ buddha ನಿಗೂ ಕಾರ್ಲ್ ಮಾರ್ಕ್ಸಿಗೂ ಇರುವಂತಹ ವ್ಯತ್ಯಯಗಳೇನು ಮತ್ತೆ ಆತರಿಗೆ ಇಬ್ಬರಿಗೂ ಇರುವಂತಹ ಒಂದು ಸಂಬಂಧಗಳೇನು ಅನ್ನುವಂಥ ವಿಷಯಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳು ಸಹ ಈ ಪುಸ್ತಕದಲ್ಲಿ ನಮಗೆ ಸಿಗುತ್ತೆ. ಬೌದ್ಧ ಧರ್ಮ ಯಾಕೆ ಕ್ಷೀಣವಾಗ್ತಾ ಹೋಯಿತು ನಮ್ಮ ದೇಶದಲ್ಲಿ, ಹಾಗೆ ಬೌದ್ಧ ಚಿಂತನೆಗಳು ಏನಿತ್ತು, ಬೌದ್ಧ ಧರ್ಮಕ್ಕೂ ಮತ್ತೆ ಸನಾತನ ಧರ್ಮಕ್ಕೂ ಇದ್ದಂಥ ವ್ಯತ್ಯಾಸಗಳೇನು, ಈ ರೀತಿ ಹಲವು ಪ್ರಶ್ನೆಗಳು ನಮ್ಮಲ್ಲೇ ನಾವು ಕೇಳುವಂತಹ ಒಂದು ಪ್ರವೃತ್ತಿಯನ್ನ ಮೂಡಿಸಿಕೊಳ್ಳುವಂತಹ ಅಥವಾ ಮೂಡಿಸುವಂತಹ ಒಂದು ಪುಸ್ತಕದ ಪೈಕಿ ಈ ಒಂದು ಪುಸ್ತಕ ಅಂತ ಹೇಳ್ಬೋದು. ಹಾಗೆ ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಂತೆ buddha ನ ಇತಿಹಾಸ ಏನು ಅನ್ನೋದು buddha ಅಂಡ್ his ದಮ್ಮ ಅನ್ನುವಂಥ ಒಂದು ಪುಸ್ತಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅಂತಿಮ ಒಂದು ಪುಸ್ತಕ ಇದಾಗಿತ್ತು. ಆ ಒಂದು ಪುಸ್ತಕದಲ್ಲಿ ಅವರ ಒಂದು ಬೌದ್ಧ ಧರ್ಮದ ಪರಿಕಲ್ಪನೆ ಏನು, ಸಾಧಾರಣವಾಗಿ ಇರುವಂತಹ ವಾಸ್ತವವಾಗಿ ಇರುವಂತಹ ಬೌದ್ಧ ಧರ್ಮಕ್ಕೂ ಅವರು ಒಂದು ರೂಪವನ್ನು ನೀಡಿದಂತಹ ಬೌದ್ಧ ಧರ್ಮಕ್ಕೂ ಇರುವಂತಹ ಬದಲಾವಣೆಗಳು ಏನು ಅನ್ನುವಂಥ ವಿಚಾರ ಆಗಿರ್ಬೋದು. ಅವರು ಒಂದು ಕಲ್ಪನೆ, ಅವರ ಒಂದು ಭಾವನೆಗಳು, ಅವರ ಒಂದು ಆಳವಾದ ಅಧ್ಯಯನದ ಮೂಲಕ ರೂಪಿಸಿದಂತಹ ನವಯಾನ ಬೌದ್ಧ ಧರ್ಮ, ನವಯಾನ buddhism ಅಂದ್ರೆ ಏನು ಅನ್ನೋದರ ಒಂದು ಚಿಂತನೆಯನ್ನ ಸಹ ಈ ಪುಸ್ತಕದಲ್ಲಿ ನಮಗೆ ಪರಿಚಯಿಸ್ತಾ ಹೋಗ್ತಾರೆ ಲೇಖಕರು. ಹಾಗೆ ಇನ್ನೂ ಹಲವಾರು ವಿಷಯಗಳನ್ನ ಇಲ್ಲಿ ಹೇಳ್ತಾ ಹೋಗ್ತಾರೆ. ಆ ಒಂದು ಅಧ್ಯಾಯಗಳ ಪೈಕಿಯಲ್ಲಿ ಒಂದು ಸಣ್ಣ ಸಣ್ಣ ಒಂದು ಅಂಕಣ ಬರಹಗಳ ರೂಪದಲ್ಲಿ ಅಂಬೇಡ್ಕರ್ ಅವರ ವೈಚಾರಿಕ ಯಾತ್ರೆ, ಅಂಬೇಡ್ಕರ್ ಮತ್ತು ಭಾರತೀಯ ಕಮ್ಯುನಿಸ್ಟ್ ಅನ್ನುವಂತಹ ಶೀರ್ಷಿಕೆ ಅಡಿಯಲ್ಲಿ ನಮಗೆ ಹಲವಾರು ವಿಚಾರಗಳನ್ನು ನೀಡ್ತಾ ಹೋಗ್ತಾರೆ. ಜಾತಿಯನ್ನು ಹೇಗೆ ನಾಶಗೊಳಿಸುತ್ತೀರಿ, ಸಮಾಜವಾದಿಗಳಿಗೆ ಒಂದು ಪ್ರಶ್ನೆ, ಈ ರೀತಿ ಸಾಮಾಜಿಕ ಒಂದು ಸುಧಾರಣೆಯ ಕಡೆಗೆ ನಿರ್ಲಕ್ಷ್ಯ, ಈ ತರ ಹಲವಾರು ಮಾಹಿತಿನ ನಾವು ಈ ಪುಸ್ತಕದಲ್ಲಿ ನೋಡಬಹುದು ಅನ್ನುವಂಥ ವಿಷಯ. ಹಾಗೆ ಇನ್ನೂ ಆಳವಾಗಿ ನಾವು ನೋಡ್ಕೊಳ್ತಾ ಹೋಗೋದು ಅಂತಂದ್ರೆ ಏನೇನಿದೆ ಅನ್ನುವಂಥ ವಿಚಾರವನ್ನ ನಾವು ಗಮನಿಸಿ ಹೋಗೋದಾದ್ರೆ ನನಗೆ ಒಂದು ಹಿಡಿಸಿದಂಥ ಒಂದು ವಿಷಯವನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಒಂದು ಸಣ್ಣ ಒಂದು ಮಾಹಿತಿನ ನಿಮ್ಮೊಂದಿಗೆ ಹಂಚ್ಕೊಳ್ಳೋದಕ್ಕೆ, ಓದಲಿಕ್ಕೆ ನಾನು ಮುಂದಾಗ್ತಾ ಇದ್ದೇನೆ. ಅಂಬೇಡ್ಕರ್ರರು ಬಹು ಭವಿಷ್ಯಾಭಿಮುಖಿ buddha ನನ್ನು ರೂಪಿಸುವಾಗ buddha ನ ಜೀವನದ ಹೊಸ ರೂಪವನ್ನು ಹೇಳಲೇಬೇಕಾಯಿತು. ಅವರದನ್ನು ಅತ್ಯಂತ ನಿರ್ಭಯವಾಗಿ ಕೈಗೊಂಡಿದ್ದಾರೆ. buddha ನ ಗೃಹ ಗೃಹತ್ಯಾಗದ ಪಾರಂಪರಿಕ ಕಾರಣವನ್ನು ಅವರು ನಿರಾಕರಿಸಿದ್ದಾರೆ. buddha ನು ಹೆಣ, ರೋಗಿ, ಮುದಿ ಮನುಷ್ಯನನ್ನು ಕಂಡಿದ್ದರಿಂದ ಗೃಹತ್ಯಾಗ ಮಾಡಿದ ಎಂದು ಒಪ್ಪುವುದು ಹಾಸ್ಯಾಸ್ಪದವಾಗಿದೆ ಎಂದವರು ಹೇಳುತ್ತಾರೆ. ಶಾಕ್ಯ ಮತ್ತು ಕೂಲಿಯ ಈ ಎರಡು ರಾಜ್ಯಗಳ ನಡುವೆ ಹರಿಯುವ ರೋಹಿಣಿ ನದಿಯ ಹಂಚಿಕೆಯ ಕಾರಣಕ್ಕಾಗಿ ಈ ರಾಜ್ಯದಲ್ಲಿ ಸಂಘರ್ಷ ನಿರ್ಮಾಣವಾಯಿತೆಂದು ಅಂಬೇಡ್ಕರ್ ಅವರು ಹೇಳುತ್ತಾರೆ. ಆಗ ಸಿದ್ಧಾರ್ಥ ಗೌತಮನ ವಯಸ್ಸು ಇಪ್ಪತ್ತೆಂಟು. buddha ನು ಈ ಸಂಘರ್ಷವನ್ನು ವಿರೋಧಿಸಿದ. ಗೌತಮನ ಈ ವರ್ತನೆಯು ಆ ಕಾಲದ ಸಂಘದ ನಿಯಮಕ್ಕೆ ವಿರುದ್ಧವಾಗಿರುವುದರಿಂದ ಅವನು ಶಿಕ್ಷೆಗೆ ಪಾತ್ರನಾದ.
ಸಂಘವು ಅವನ ಎದುರಿಗೆ ಮೂರು ಪರ್ಯಾಯವನ್ನು ಇರಿಸಿತು. ಸೈನ್ಯ ಸೇರಿ ಯುದ್ಧ ಮಾಡುವುದು, ದೇಶತ್ಯಾಗ ದೇಶತ್ಯಾಗಕ್ಕೆ ಸಿದ್ಧನಾಗುವುದು ಅಥವಾ ಸಂಪೂರ್ಣ ಕುಟುಂಬದ ಮೇಲೆ ಸಾಮಾಜಿಕ ಬಹಿಷ್ಕಾರಕ್ಕೊಳಗಾಗಿ ಅವನ ಆಸ್ತಿ ಮುಟ್ಟುಗೋಲು ಹಾಕಲು ಒಪ್ಪಿಕೊಳ್ಳುವುದು. buddha ನು ದೇಶತ್ಯಾಗಕ್ಕೆ ಸಿದ್ಧನಾದ. ಈ ಸಂಘರ್ಷದ ಮೂಲವು buddha ಪೂರ್ವಕಾಲದ ಆದಿಮ ಸಾಮ್ಯವಾದಿ ಸಮಾಜದ ವಿನಾಶ ಹಾಗೂ ಅದರ ಸ್ಥಾನದಲ್ಲಿ ಬಂದ ವರ್ಣ ಸಮಾಜದಲ್ಲಿದೆ. ರೋಹಿಣಿ ನೀರಿಗಾಗಿ ನಡೆದ ಯುದ್ಧವು ಶಾಕ್ಯ ಕೋಲಿಯ ಸೇವಕ ಶಾಕ್ಯ ಕೋಲಿಯ ಸೇವಕರಿಂದ ಮಾಡಲ್ಪಟ್ಟಿತ್ತು ಎಂದು ಅಂಬೇಡ್ಕರ್ ಅವರು ಹೇಳುತ್ತಾರೆ. ಈ ತರ ನಮಗೆ ಒಂದು ಪರ್ಯಾಯವಾದಂತಹ ಇತಿಹಾಸವನ್ನ ನಮಗೆ ಪರಿಚಯ ಮಾಡುವತ್ತ Baba Saheb doctor B R Ambedkar ಅವರು buddha ಅಂಡ್ his Dhamma ಅನ್ನುವಂಥ ಪುಸ್ತಕದಲ್ಲಿ ನಮಗೆ ಪರಿಚಯಿಸ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಮತ್ತೆ ಈ ಯಾಂತ್ರಿಕತೆ ಆಧುನಿಕತೆ ಕುರಿತಾದಂತಹ ಅಂಬೇಡ್ಕರ್ರಿಗೂ ಮತ್ತೆ ಗಾಂಧಿಯವರಿಗೂ ಇರುವಂತಹ ವೈಮನಸ್ಸುಗಳು, ಭಿನ್ನಾಭಿಪ್ರಾಯಗಳು, ಯಾಂತ್ರಿಕ ಒಂದು ನಿಲುವನ್ನ ಯಾಕೆ, ಆಧುನಿಕತೆಯನ್ನ ಯಾಕೆ ಪುಷ್ಟಿ ಕೊಡ್ತಾರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಮತ್ತೆ ಯಾಕೆ ಒಂದು ಪಾರಂಪರಿಕ ಆರ್ಥಿಕತೆಯ ಕುರಿತಾದಂತಹ ಗಾಂಧೀಜಿಯವರ ನಿಲುವನ್ನ ವಿರೋಧಿಸ್ತಾರೆ ಅನ್ನುವಂಥ ಮಾತುಗಳು, ವಿಷಯಗಳನ್ನ ಸಹ ನಮಗೆ ಈ ಪುಸ್ತಕದಲ್ಲಿ ಗೋಚರಿಸುತ್ತೆ ಅನ್ನುವಂಥ ಸಂಗತಿ. ತುಂಬಾ ಉಪಯುಕ್ತಕರವಾದಂಥ ಈ ಒಂದು ಪುಸ್ತಕವನ್ನ ನೀವು ಒಮ್ಮೆ ಖರೀದಿಸಿ ಓದಿ ನೋಡಿ, ಆಳವಾಗಿ ಈ ವಿಷಯಗಳನ್ನೆಲ್ಲ ನೀವು ಅರಗಿಸಿಕೊಳ್ಳಲು ಪ್ರಯತ್ನ ಪಡಿ. ನಾವು ಮತ್ತೆ ಮತ್ತೆ ಹೇಳುವಂಥ ವಿಚಾರ ಏನು ಅಂದ್ರೆ, ಇದು ಒಮ್ಮೆಲೆ ಓದಿ ಮುಗಿಸುವಂಥ ಪುಸ್ತಕವಂತೂ ಅಲ್ಲ. ಸತತವಾಗಿ ನೀವು ಈ ಒಂದು ಪುಸ್ತಕವನ್ನು ಓದೋದ್ರ ಮೂಲಕ ನಿಮಗೆ ಇನ್ನೂ ವಿಷಯಗಳು ಆಳವಾಗಿ ಬೇರೂರಲು ಮುಂದಾಗುತ್ತೆ. ನಮ್ಮ ದೇಶದ ಸುಮಾರು ನೂರು ನೂರೈವತ್ತು ವರ್ಷದ ಇತಿಹಾಸವನ್ನು ನಾವು ನೋಡೋದಕ್ಕೆ ನಾವೆಲ್ಲ ಮುಂದಾಗಬೇಕಾಗತ್ತೆ, ಅದಕ್ಕೆ ಪ್ರಯತ್ನ ಪಡಬೇಕಾಗತ್ತೆ. ಇತಿಹಾಸ ಬಹಳ ಮುಖ್ಯ. ನಮ್ಮ ಓದಲ್ಲೂ ಸಹ ಇತಿಹಾಸದ ಪಾತ್ರ, ನಮ್ಮ ಒಂದು ಸಮಾಜದಲ್ಲೂ ಸಹ ಇತಿಹಾಸದ ಪಾತ್ರ ಬಹಳ ಬಹಳ ಮುಖ್ಯವಾದಂಥ ಒಂದು ವಿಚಾರವಾಗಿದೆ. ಅದು ನಮ್ಮ ಮನಸ್ಸುಗಳಲ್ಲಿ ಬೇರೂರಬೇಕು ಅನ್ನೋದು ಸಹ ನನ್ನ ವೈಯಕ್ತಿಕ ಅಭಿಪ್ರಾಯ ಆಗಿದೆ. ಇತಿಹಾಸವನ್ನು ಓದಿ ವಿಷಯಗಳನ್ನು ಕಲೆ ಹಾಕಿ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಿ ಅಂತ ಹೇಳ್ತಾ ಈ ವಿಷಯ ತಮ್ಮ ವಿಷಯದಲ್ಲಿ ಲೈಕ್ ಮಾಡಿ, ನಿಮ್ಮ ಅನಿಸಿದ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ. ಮತ್ತೆ ಮುಂದಿನ ಒಂದು ಯೂಟ್ಯೂಬ್ ವಿಡಿಯೋದಲ್ಲಿ ಮತ್ತೆ ನಾನು ಭೇಟಿ ಮಾಡ್ತೀನಿ. ಧನ್ಯವಾದಗಳು ನಿಮಗೆ. ನಿಮ್ಮ sandesh.